ತುಮಕೂರು ಜಿಲ್ಲೆಯ ಎಸ್ಪಿ ಕಚೇರಿಯಲ್ಲಿ ಇಂದು ಒಂದು ರೀತಿಯ ಹಬ್ಬದ ವಾತಾವರಣ. ಕಾರಣ ಇಷ್ಟೇ ವೀಕ್ಷಕರೇ, ತುಮಕೂರು ಜಿಲ್ಲೆಯ ಪೊಲೀಸರು ಯಶಸ್ವಿ ಕಾರ್ಯಾಚರಣೆ ಮಾಡಿ ಜಿಲ್ಲೆಯ ಪೊಲೀಸ್ ಠಾಣೆಗಳಲ್ಲಿ ದಾಖಲಾದ ಪ್ರಕರಣಗಳಲ್ಲಿ ಒಂದು ಕೊಲೆ ಪ್ರಕರಣ, ಮೂರು ದರೋಡೆ ಪ್ರಕರಣ, ಐದು ಸುಲಿಗೆ ಪ್ರಕರಣ, ಇಪ್ಪತ್ತೊಂದು ಸರಗಳ್ಳತನ ಪ್ರಕರಣ, ಮೂವತ್ತೆಂಟು ಕನ್ನ ಕಳವು, ಐವತ್ಮೂರು ಸಾಮಾನ್ಯ ಕಳವು ಮತ್ತು ಎಂಟು ಗಮನ ಬೇರೆಡೆಗೆ ಸೆಳೆದು ಕಳವು ಪ್ರಕರಣ, ಒಂದು ಸೈಬರ್ ಪ್ರಕರಣ ಸೇರಿ ಒಟ್ಟು ನೂರ ಮೂವತ್ತು ಪ್ರಕರಣಗಳನ್ನು ಪತ್ತೆ ಮಾಡಿ ನೂರ ಎಪ್ಪತ್ತು ಜನ ಕಳ್ಳರನ್ನು ಬಂಧಿಸಿದ್ದಾರೆ. ಹಾಗೆಯೇ ಐದು ಕೋಟಿ ಅರವತ್ತೊಂದು ಲಕ್ಷದ ಮೂವತ್ನಾಲ್ಕು ಸಾವಿರದ ಐನೂರ ಎಂಬತ್ತು ರು ಮೌಲ್ಯದ ಕಳವು ಮಾಲುಗಳನ್ನು ವಶಪಡಿಸಿಕೊಂಡಿದ್ದಾರೆ. ಇಷ್ಟೊಂದು ದೊಡ್ಡ ಮೊತ್ತದ ಕ್ರೈಂ ಭೇದಿಸಿದ ನಮ್ಮ ಪೊಲೀಸರಿಗೆ ಪ್ರಶಸ್ತಿ ಪತ್ರದೊಂದಿಗೆ ಕ್ಯಾಶ್ ಅವಾರ್ಡ್ ನೀಡಬಹುದಿತ್ತು ಎಂಬ ಗುಸುಗುಸು ಎಲ್ಲೆಡೆ ಕೇಳಿಬರುತ್ತಿತ್ತು.
ಎಲ್ಲರಿಗೂ ನಮಸ್ಕಾರ. ಸೊ ಕಳೆದ ಲಾಸ್ಟ್ ಪ್ರೆಸ್ ಬ್ರೀಫಿಂಗ್ ನಾವು ಆ, ಫೆಬ್ರವರಿ ತಿಂಗಳಲ್ಲಿ ಮಾಡಿದ್ದೀವಿ. ಸೊ ಅದಾದ ಮೇಲೆ ನಮಗೆ ಅನೇಕ ಕಾರಣಗಳಿಂದ, ಆ, ಕೆಲಸದ ಒತ್ತಡದಿಂದ ಪ್ರೆಸ್ ಮೀಟ್ ಮಾಡೋಕ್ಕಾಗಲಿಲ್ಲ. ಸೊ ಈ ನಾಲ್ಕು ತಿಂಗಳು ಏನು ಆ, ಕಳೆದ ಮಾರ್ಚ್ ಇಂದ ಈ ತನಕ ಈ ನಾಲ್ಕು ತಿಂಗಳು ಏನೇನು ನಾವು ಆ, ಪತ್ತೆ ಮಾಡಿದ್ದೀವಿ ಅಫೆನ್ಸಸ್ ಅಲ್ಲಿ, ಅದು ಎಸ್ಪೆಷಲಿ ಪ್ರಾಪರ್ಟಿ ಅಫೆನ್ಸಸ್, ಅದು ಇವತ್ತು ಪ್ರೆಸ್ ಮೀಟ್ ಮಾಡಿ ನಿಮಗೆ ತಿಳಿಸೋಣ ಅಂತ ಇವತ್ತು ಕರೆದಿದ್ವಿ. ಸೊ ಇವತ್ತು ಈ ಡಿಸ್ಪ್ಲೇ ಅಲ್ಲಿ ಇಟ್ಟಿರುವ ಆ, ವಿಚಾರ ಟೋಟಲ್ ಏನಂದ್ರೆ, ಸೊ ಒಂದು so four K G thirty grams gold, ಒಂದು ಸುಮಾರು ನಾಲ್ಕು ಕೋಟಿ ಆ, ಇರುವ ಮೌಲ್ಯದ ಇರುವಂತಹ ಚಿನ್ನಾಭರಣಗಳು, ಆ, ಏಳು ಕೆಜಿ ಎರಡು ನೂರು ಗ್ರಾಮ್ ಅಂತ ಆ, ಗ್ರಾಮ್ ಆ, ಬೆಳ್ಳಿ ಆಭರಣಗಳು worth seven lakhs, nine ninety nine bikes ಮತ್ತು ನಾಲ್ಕು ಫೋರ್ ವೀಲರ್ಸ್, ಒಂದು ಆಟೋ ಮತ್ತೆ ಎರಡು ಟ್ರ್ಯಾಕ್ಟರ್ಸ್, ಒಂದು ವ್ಯಾಲ್ಯೂ ಅರೌಂಡ್ ಒಂದು ಕೋಟಿ ಹನ್ನೆರಡು ಲಕ್ಷ ಆ, ಮೂವತ್ತು ಸಾವಿರ ವರ್ತಾಗಿರುವ ಇದು, ಮತ್ತೆ ಮೂರು ಲಕ್ಷ ಆ, ವರ್ತಾಗಿರುವ ಜಾನುವಾರುಗಳು ಮತ್ತು ಮೂವತ್ತಾರು ಲಕ್ಷ ಆ, ಮೌಲ್ಯದ ಇತರ ವಸ್ತುಗಳು. ಇತರ ವಸ್ತುಗಳಂದ್ರೆ ಎಸ್ಪೆಷಲಿ ತಿಪಟೂರು ಕಡೆ ಕೊಬ್ಬರಿ ಮತ್ತೆ ಆ, ಗುಬ್ಬಿ, ಆ, ಶಿರಾ ಕಡೆ ರಾಗಿ. ಸೊ ಇವು ಆ, ಕಳ್ಳತನಗಳಾಗಿದ್ದು ಕಳ್ಳತನ ಆಗಿರುವುದು ನಮ್ಮ ಕಡೆಯಿಂದ ಪತ್ತೆ ಮಾಡಲಾಗಿದೆ. ಸೊ ಈಗ ಕೇಸ್ ವೈಸ್ ಡೀಟೇಲ್ಸ್ ಈಗಾಗಲೇ ನಾವು ಆ, ಒಂದೊಂದು ಪ್ರಾಪರ್ಟಿ ಕಡೆ ಹೋಗಿ ನಮಗೆಲ್ಲ ತೋರಿಸಲಾಗಿದೆ. ಸೊ ಮುಖ್ಯವಾಗಿ ಆ, ತುಮಕೂರಲ್ಲಿ ಆ, ಸೊ ಒಂದು ದರೋಡೆ ಪ್ರಕರಣ ಈಗ ನಿಮ್ಮೆಲ್ಲರಿಗೂ ನೆನಪಿದೆ ಎರಡು ಮೂರು ಘಟನೆಗಳಾಗಿರುತ್ತೆ ಒಂದು ನಮ್ಮ ಆ, ತುಮಕೂರು ರಿಂಗ್ ರೋಡ್ ಅಲ್ಲಿ ಆ, ಮಲಗಿರುವ ಟ್ರಕ್ ಅಲ್ಲಿ ಒಬ್ಬನು ಬಂದು ಕಾಲ್ಗೆ ಚುಚ್ಚಿ ಆ, ಕಳ್ಳತನ ಮಾಡಿರ್ತಾರೆ ಅದು ಪತ್ತೆ ಮಾಡಲಾಗಿದೆ ಮೂರು ಮೂರು ಜನ ಹುಡುಗರು ನಮ್ಮ ತುಮಕೂರು ತಿಲಕ್ ಪಾರ್ಕ್ ಲಿಮಿಟ್ಸ್ ಅವರೇ so within three four days ನಾವು ಇಟ್ಕೊಂಡಿದ್ದಾರೆ ಆ, ಅದ್ರ ಜೊತೆಗೆ ಸೊ ಈಗ ಮನೆ ಕಳವು ಏಳು ಏಳು ಮನೆ ಆ, ಮನೆ ಕಳವು ಆ, ಆ, ಪತ್ತೆ ಮಾಡಲಾಗಿದೆ ತುಮಕೂರು ಸಬ್ ಡಿವಿಷನ್ ಅಂಡ್ ಚೈನ್ ಸ್ನ್ಯಾಚಿಂಗ್ಸ್ ಎಂಟು ಪ್ರಕರಣಗಳಾಗಿತ್ತು ಸೊ ಈ ಚೈನ್ ಸ್ನ್ಯಾಚಿಂಗ್ಸ್ ಎಸ್ಪೆಷಲಿ ನಮಗೆ ಆಚೆ ಕಡೆ ಬಂದು ತಮಿಳುನಾಡು ಕಡೆ ಬಂದು ಒಂದು ಟೀಮ್ ಮಾಡಲಾಗಿದೆ ಮತ್ತೆ ಲೋಕಲ್ಸ್ ಒಬ್ಬರಿಬ್ಬರು ಮಾಡಲಾಗಿದೆ ಸೊ ಅವರೆಲ್ಲರನ್ನು ಇಮಿಡಿಯೇಟ್ ಸ್ಪಾಟ್ ಅಲ್ಲಿ ಪತ್ತೆ ಪತ್ತೆ ಮಾಡಿದ್ವಿ ಎಸ್ಪೆಷಲಿ ರೀಸೆಂಟ್ ಆಗಿ ಹೆಬ್ಬೂರು ಪೊಲೀಸ್ ಸ್ಟೇಷನ್ ಲಿಮಿಟ್ಸ್ ಅಲ್ಲಿ ಮತ್ತು ಗುಬ್ಬಿಯಲ್ಲಿ ಬ್ಯಾಕ್ ಟು ಬ್ಯಾಕ್ ಮಾಡಿದ್ದಾರೆ ಅವರು ಆ, ಅದೇ ದಿನ ಜೈಲಿಂದ ರಿಲೀಸ್ ಆಗಿ ಆ, ಮೈಸೂರಲ್ಲಿ ಆ, ಮೈಸೂರು ರಾಮನಗರದಲ್ಲಿ ರಿಲೀಸ್ ಆದ ತಕ್ಷಣ ಬಂದು ಆ, ಈ ಕಳ್ಳತನ ಮಾಡಿ ಚೈನ್ ಸ್ನ್ಯಾಚಿಂಗ್ ಮಾಡಿರ್ತಾರೆ so within twenty four hours ಅದು ನಾವು ಪತ್ತೆ ಹಚ್ಚಿ ಅವ್ರನ್ನ ಅರೆಸ್ಟ್ ಮಾಡಲಾಗಿದೆ ಸೊ ಇದು ತುಮಕೂರು ಆ, ನಗರದ ಈಗ ಕುನಿಗಲ್ನಲ್ಲಿ ಆ, ಒಂದು ದರೋಡೆ ಪ್ರಕರಣ ಅಮೃತೂರು ಲಿಮಿಟ್ಸ್ ಅಲ್ಲಿ ಆಗಿರುತ್ತೆ ಸೊ ಅದರಲ್ಲಿ ನೈನ್ ಗ್ರಾಮ್ಸ್ ಗೋಲ್ಡ್ ಅದು ಹಾಫ್ ಕಟ್ ಆಗಿರುತ್ತೆ ಚೈನ್ ಸೊ ಅದ್ರ ಜೊತೆಗೆ ಅಕ್ಯೂಸ್ಡ್ ಸೆಕ್ಯೂರ್ ಆಗಿರುತ್ತೆ ಆ, ಇನ್ನೊಂದು ಸೆನ್ಸೇಷನಲ್ ಕುನಿಗಲ್ ಕಡೆ ನಮಗೆ ಕಂಡು ಬಂದಿರೋದು ಏನಂದ್ರೆ ಒಬ್ಬ ಅಕ್ಯೂಸ್ಡ್ ಕಾರ್ ಸಮೇತ ಆ, ಒಂದು ರಾಬರಿ ಮಾಡ್ತಾನೆ ಸೊ ಅದು ಕಾರ್ ಸಮೇತ ಪ್ರಾಪರ್ಟಿ ಏನೇನಿದೆ ಆ, ಅದೆಲ್ಲ ನಾವು ಪತ್ತೆ ಮಾಡಲಾಗಿದೆ ಅದೇ ಅವರು ಬ್ಯಾಂಗ್ಳೂರಲ್ಲಿ ಕಾರ್ ಹೈರ್ ಮಾಡಿಕೊಂಡು ಸ್ವಲ್ಪ ದೂರ ಬಂದಾದ ಮೇಲೆ ಡ್ರೈವರ್ ಹೊಡೆದು ಆ ಕಾರ್ ನಿಲ್ಲಿಸಿ ಅವ್ರ ಕಾರ್ ಕಳ್ಳತನ ಮಾಡಿಕೊಂಡು ಹೋಗಿರ್ತಾರೆ ಸೊ ಅದು ಒಂದಾಗಿದೆ ಮತ್ತೆ ಶಿರಾದಲ್ಲಿಯೂ ಸಹ ಒಂದು ಸುಲಿಗೆ ಮೂರು ಸರಗಳನ್ನ ಆ, ಸರಗಳು ಮತ್ತೆ ಆರು ನಾರ್ಮಲ್ ಸಾಮಾನ್ಯ ಕಳವು ಸಾಮಾನ್ಯ ಕಳವು ಅಂದ್ರೆ ಜನರಿಗೆ ಬೈಕ್ ಥೆಫ್ಟ್ ಇರುತ್ತೆ ಆ, ಇಲ್ಲ ಅಂದ್ರೆ ಸೊ ಈ ಬಸ್ ಸ್ಟ್ಯಾಂಡ್ಗಳಲ್ಲಿ ವಿಕ್ಟಿಮ್ಗೆ ಗೊತ್ತಿಲ್ಲದೆ ಕಿತ್ಕೊಂಡು ಹೋಗೋದು ಪಿಕ್ ಪಾಕೆಟ್ಸ್ ಇರ್ತದೆ ಸೊ ಅದು ಎಲ್ಲ ಮಾಡಲಾಗಿದೆ ತಿಪಟೂರು ಟೌನ್ ಅಲ್ಲಿ ಆ, ಒಂದು ನಮಗೆ ಸೆನ್ಸೇಷನಲ್ ಕೇಸ್ ಆಯಿತು ಕೆ ಬಿ ಕ್ರಾಸ್ ನಲ್ಲಿ ಲಾಭಕ್ಕಾಗಿ ಕೊಲೆ ಅಂತ ಒಂದು ಕೇಸ್ ರಿಜಿಸ್ಟರ್ ಆಗಿರುತ್ತೆ ಒಬ್ಬ ಅಜ್ಜಿ ನಮಗೆ ಡೆಡ್ ಬಾಡಿ ಸಿಕ್ಕಿರುತ್ತೆ ಸೊ ಆ ಡೆಡ್ ಬಾಡಿ ನಾವು ಯು ಡಿ ಆರ್ ಮಾಡ್ಕೊಂಡಿರ್ತೀವಿ ಯು ಡಿ ಆರ್ ಮಾಡಾದ್ಮೇಲೆ ನಾವು ಫೋರೆನ್ಸಿಕ್ ಪೋಸ್ಟ್ ಮಾರ್ಟಮ್ ಕಳಿಸಿದಾದ್ಮೇಲೆ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಅಲ್ಲಿ ನಮಗೆ ಬರುತ್ತೆ ಇವರಿಗೆ ಯಾರೋ ಹೊಡೆದು ಸಾಯಿಸಿದ್ದಾರೆ ಅಂತ ಸೊ ಅದು ತೀರಾ ಬ್ಲೈಂಡ್ ಕೇಸ್ ಇರುತ್ತೆ ಯಾರು ಎಂತ ಏನು ಅನ್ನೋದು ಕಂಪ್ಲೇಂಟ್ ಬಂದಿರಲ್ಲ ನಾವು ಬರೀ ಯು ಡಿ ಆರ್ ಮಾಡ್ಕೊಂಡಿರ್ತೀವಿ ಅದಾದ ಮೇಲೆ ನಾವು ಇದು ಈ ತರ ಮರ್ಡರ್ ಆಗಿದೆ ಅಂತ ಗೊತ್ತು ಬಂದಾದ ಮೇಲೆ ಇನ್ವೆಸ್ಟಿಗೇಷನ್ ಮಾಡಿ ಯಾರಿವರು, ಎಲ್ಲವರು, ಎಲ್ಲಿ ಈ ಈ ತರ ಬಾಡಿ ಇತ್ತು ಅಂತ ತಿಳ್ಕೊಂಡಾದ್ಮೇಲೆ ಆ, ಅದೇ ಊರಲ್ಲಿ ಇವ್ರಿಗೆ ಗೊತ್ತಿರೋ ಪಕ್ಕದವ್ರ ಮನೆಯವರೇ ಬಂದು ಈ ತರ ಮಾಡಿದ್ದಾರೆ ಅಂತ ಒಂದು ಕಂಡು ಬಂದಿತ್ತು. ಸೊ ಅದು ಒಂದು ಒಳ್ಳೆ case. K B cross police Chittoor rural inspector ಮತ್ತು ಡಿ ಎಸ್ ಪಿ ಚಿತ್ತೂರು ಅವರು ಆ, ಚೆನ್ನಾಗಿ ಕೆಲಸ ಮಾಡಿ ಪತ್ತೆ ಮಾಡಿದ್ದಾರೆ. ಇದರ ಜೊತೆಗೆ ನಮಗೆ ಇನ್ನು ಎಸ್ಪೆಷಲಿ ಕೊಬ್ಬರಿ ಕಳ್ತನ ಆಗಿರೋದು ತುಂಬಾ ನಮಗೆ ಅಲ್ಲಿ ರೈತರಿಂದ ತುಂಬಾ ಆ, ಇದಿರುತ್ತೆ, ಕಂಪ್ಲೇಂಟ್ ಇರುತ್ತೆ ದಟ್ ಈ ತರ ಏನಾದ್ರು ಆಗಿರುವಾಗ. ಸೊ ಆ ರೈತರ ಸಹ ಇದನ್ನು ಸಹ ಆ, ಬಹಳ ಚೆನ್ನಾಗಿ ಪತ್ತೆ ಹಚ್ಚಿದ್ದಾರೆ. ಯಾಕಂದ್ರೆ ಕೊಬ್ಬರಿ ಅನ್ನೋದಕ್ಕೆ ನಾವು ಇದು ಇದೇ ಕೊಬ್ಬರನ ಬೇರೆ ಕೊಬ್ಬರನ ಅಂತ ತಿಳ್ಕೊಳ್ಳೋದು ಬಹಳ ಕಷ್ಟ ಇರುತ್ತೆ. ಬಟ್ ನಮಗೆ ಆ ಒಂದು ಯಾರು ವೆಹಿಕಲ್ ಅಲ್ಲಿ ಬಂದು ಅರ್ಲಿ ಅವರ್ಸ್ ಅಲ್ಲಿ ಆ ಕೊಬ್ಬರಿನ ಲೋಡ್ ಮಾಡ್ಕೊಂಡು ಹೋಗಿದ್ದರು, ಎಲ್ಲಿ ಹೋಗಿದ್ದರು, ಆ ಮಂಡಿ ಎಲ್ಲಿತ್ತು, ಆ, ಇದೆಲ್ಲ ಐಡೆಂಟಿಫೈ ಮಾಡಿ ನಮ್ಮವರು ಸಕ್ಸಸ್ಫುಲ್ ಆಗಿ ಈ ಅಫೆನ್ಸ್ ತಿಳ್ಕೊಂಡಿದ್ದಾರೆ. ಈಗ ಮಧುಗಿರಿ ಸಬ್ ಸಬ್ ಡಿವಿಷನ್ ಅಲ್ಲಿ ಸೆನ್ಸೇಷನಲ್ ಆಗಿರೋದು ಮುಖ್ಯವಾಗಿ ಒಂದು ಕೊರಟಗೆರೆ ಪೊಲೀಸ್ ಸ್ಟೇಷನ್ ಲಿಮಿಟ್ಸ್ ಅಲ್ಲಿ ದರೋಡೆ, ಆ, ಈ ರಾಬರಿ ಆಗಿದೆ ಅಂತ ಮಾಹಿತಿ ಬಂದಿರುತ್ತೆ. ಇದರಲ್ಲಿ ಇಬ್ಬರು ಫೈನಾನ್ಸ್ ಕಂಪನಿಯವರು, ಮಧುಗಿರಿಯಲ್ಲಿ ಕೆಲಸ ಮಾಡೋರು, ಕೊರಟಗೆರೆಯಲ್ಲಿ ಫೈನಾನ್ಸ್ ದುಡ್ಡು ಕೊಡೋ ವಿಚಾರದಲ್ಲಿ ತಗೊಂಡು ಹೋಗ್ತಾ ಇರ್ತಾರೆ. ಅವ್ರ ಹತ್ರ ಮೂರು ಲಕ್ಷ ಏನು ಇತ್ತು ಕೈಯಲ್ಲಿ, ಅದನ್ನು ಯಾರೋ ಬಂದು ರಾಬರಿ ಮಾಡ್ಕೊಂಡು ಹೋಗಿದ್ರು ಅಂತ ತಿಳಿಸ್ತಾರೆ. ಬಟ್ ಅದು ನಾವು ವಿಚಾರಿಸುವಾಗ ಯಾರು ಆ ದುಡ್ಡು ಕ್ಯಾರಿ ಮಾಡ್ತಾ ಇದ್ರೆ ಎಂಪ್ಲಾಯೀಸ್, ಅವ್ರು ಖುದ್ದು ಇದರಲ್ಲಿ ಶಾಮೀಲಾಗಿ ಅವರೇ ಅವ್ರ ಫ್ರೆಂಡ್ಸ್ಗೆ, ಅವ್ರ ಗೊತ್ತಿರೋರಿಗೆ ಹೇಳಿ, ಈ ತರ ನಮ್ಮ ಹತ್ರ ದುಡ್ಡಿದೆ, ನೀವು ಬಂದು ಕಳ್ತನ ರಾಬರಿ ಮಾಡಿ ಅಂತ. ಸೊ ಅವರೇ ಪ್ಲಾನ್ ಮಾಡಿಕೊಂಡು ಅವ್ರಿಗೆ ಹೇಳಿರೋರಿಗೆ ಗೊತ್ತಿರೋರಿಗೆ ಹೇಳ್ಕೊಂಡು ಆ, ಈ ತರ ಪ್ಲಾನ್ ಮಾಡಿ ಕಳ್ತನ ರಾಬರಿ ಮಾಡಿರ್ತಾರೆ. ಅದನ್ನು ಸಹ ನಾವು ವಿತಿನ್ ಟ್ವೆಂಟಿ ಫೋರ್ ಅವರ್ಸ್ ಅಲ್ಲಿ ಪತ್ತೆ ಮಾಡಿ ಪ್ರಾಪರ್ಟಿ ರಿಕವರ್ ಮಾಡಲಾಗಿದೆ ಮತ್ತೆ ಅದರಲ್ಲಿ ಅಕ್ಯೂಸ್ಗಳನ್ನು ಅರೆಸ್ಟ್ ಮಾಡಲಾಗಿದೆ. ಸೊ ಈ ತರ ಆ, ಬೇರೆ ಬೇರೆ ಕೇಸ್ಗಳನ್ನು ಆ, ಪತ್ತೆ ಹಚ್ಚಿ ಆ, ಆ, ಚೆನ್ನಾಗಿ ಕೆಲಸ ಮಾಡಿ, ಸೊ ಟೋಟಲ್ ಇಷ್ಟು ಮೌಲ್ಯದ ಪ್ರಾಪರ್ಟಿನೂ ಡಿಟೆಕ್ಟ್ ಮಾಡಿ, ಸೊ ನಮ್ಮ ಪೊಲೀಸ್ ಸಕ್ಸಸ್ ಆಗಿದ್ದಾರೆ. ಸೊ ಇದೆಲ್ಲ ತಿಳಿಸೋಕ್ಕೆ ನಾನು ನಿಮಗೆ ಖುಷಿ ಪಡ್ತಾ ಇದ್ದೇನೆ.
ತಕೊಂಬಿಡು.
ಏನು?
ಹೋಗ್ತೀನಿ ಅಂದ್ರೆ ಹಿಂದೆ ಹೋಗ್.